ಓಂ ಇದಂ ವಿಷ್ಣುಚಕ್ರಮೇ ತ್ರೇಧಾನಿದೇ ಪದಂ ಸಮೂಢಪಸ್ಯಮಾಗುಂ ಸುರೇಂ ಕಲ್ಯಾಣಾದ್ಭುತಗಾತ್ರಾಯತ್ ಕಾಮಿಧಾರ್ಥಪ್ರದಾಯಿನೀಂ ಶ್ರೀಮದ್ವೆಂಕಟನಾಥಾಯಾಂ ಶ್ರೀನಿವಾಸಾಯ ಮಂಗಳಂ. ವೆಂಕಟೇಶೋ ವಾಸುದೇವೋ ಪ್ರದ್ಯುಮ್ನೋ ವಿತವಿಕ್ರಮಃ ಸಂಕರ್ಷಣ ನಿವೃದ್ಧಶ್ಚ ಶೇಷಾದ್ರಿಪತಿರೇವ ಚ. ಗೋವಿಂದ ಗೋವಿಂದ. ಪದ್ಮಾನನೆ ಪದ್ಮ ಪದ್ಮಪತ್ರೆ ಪದ್ಮಪ್ರಿಯೆ ಪದ್ಮದಲಾಯತಾಕ್ಷಿ ವಿಶ್ವಪ್ರಿಯೆ ವಿಷ್ಣುಮನೋನುಕೂಲೆ ತ್ವತ್ಪಾದಪದ್ಮಂ ಮಯಿ ಸನ್ನಿಧತ್ಸ್ವ. ಯಾಸಾ ಪದ್ಮಾಸನಸ್ಥಾ ವಿಪುಲಕಟತಟೀ ಪದ್ಮಪತ್ರಾಯತಾಕ್ಷೀಂ ಶ್ರೀಂ ಅಂಬಾಂ ಭಗವತೀಂ ಶ್ರೀಂ ಲಲಿತಾಂ ರಾಜರಾಜೇಶ್ವರೀಂ ರಾಜ್ಯದಾಯಿನಿ ರಾಜ್ಯಕಲಾವಲ್ಲಭಾಂ ಶ್ರೀಂ ಲಲಿತಾಂ ರಾಜರಾಜೇಶ್ವರೀ ನಮೋ ನಮಃ. ಭಗವತ್ಯಾಂಬಿಕಾಯೈ ನಮೋ ನಮಃ. ಲಲಿತಾಂಬಿಕಾಯ ನಮಃ. ಬ್ರಾಹ್ಮ್ಯೇ ನಮಃ. ಮಾಹೇಶ್ವರ್ಯೇ ನಮಃ. ಕೌಮಾರ್ಯೇ ನಮಃ. ಓಂ ವೈಷ್ಣವ್ಯೇ ನಮಃ. ವಾರಾಖ್ಯೇ ನಮಃ. ಇಂದ್ರಾಣ್ಯೇ ನಮಃ. ಚಾಮುಂಡಾಯ ನಮಃ. ಓಂ ಚಂಡಿಕಾಯ ನಮಃ. ಮಹಾಕಾಳಿ ಮಹಾಲಕ್ಷ್ಮೀ ಸಮೇತ ಶ್ರೀಮದ್ಮಹಾಲಲಿತಾಂ ಫಲಾತ್ ತ್ರಿಪುರಸುಂದರಿ ಶ್ರೀ ಚಕ್ರೇಶ್ವರಿ ಬಾಲಾಂಬಿಕಾಯೈ ನಮಃ. ಓಂ ಹರಿಂ ಕರಾಸನಗರ್ಭಿತಾಂ ನಲಸಿಕಾಂ ಸೋಂ ಕ್ಲೀಂ ಕಳಾಂ ಬಿಭ್ರತೀಂ ಸವರ್ಣಾಂ ವರದಾರಣೀಂ ಚ ವರಸದಾಂ ದೌತಾಂ ತ್ರಿನೇತ್ರೋಜ್ಜ್ವಲಾಂ ವಂದೇ ಪುಸ್ತಕವಾಸಮಂಕುಶಿಧರಾಂ ಸೃಗ್ಭೂಷಿತಾಂ ಉಜ್ವಲಾಂ ತ್ವಾಂ ಗೌರೀಂ ತ್ರಿಪುರಾಂ ಫರಾತ್ವರಕಳಾಂ ಶ್ರೀಚಕ್ರಸಂಚಾರಿಣೀ. ಭಗವತಿಯನ್ನು ಪ್ರಾರ್ಥನೆ ಮಾಡ್ತಾ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹವೇ ಕೇತುವೇ ನಮಃ. ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭುವೇ ಅಮೃತೇಶಾಯ ಸರ್ವಾಯ ಮಹಾದೇವಾಯ ತೇ ನಮಃ. ಆದಿತ್ಯಾದಿ ನವಗ್ರಹಗಳನ್ನು ಪ್ರಾರ್ಥನೆ ಮಾಡ್ತಾ ರಾಶಿಫಲದತ್ತ ಗಮನ ಹರಿಸೋಣ. ಮೀನರಾಶಿ ಮೀನಲಗ್ನ. ಮೀನರಾಶಿ ಮೀನಲಗ್ನದಲ್ಲಿರ್ತಕ್ಕಂಥವ್ರಿಗೆ ಚಂದ್ರನ ಆಸ್ಥಾನ ಗುರುವಿನ ಅನುಗ್ರಹದಿಂದ ಆರ್ಥಿಕ ಪರಿಸ್ಥಿತಿಯನ್ನು ಅಭಿವೃದ್ಧಿ ತಂದುಕೊಳ್ತೀರಿ. ವ್ಯಾಪಾರ ವ್ಯವಹಾರವನ್ನು ಅಧಿಕವಾಗಿ ಮಾಡ್ತೀರಿ. ಮನಸ್ಸಲ್ಲಿ ದ್ವಂದ್ವ ಚಿಂತನೆಯನ್ನು ದೂರ ಮಾಡ್ಕೊಳ್ತೀರಿ. ಯಾವುದೇ ಒಂದು ಸಂಕಲ್ಪ ಮಾಡಿದ್ರೂ ಆ ಸಂಕಲ್ಪವನ್ನು ಪರಿಪೂರ್ತಿ ಮಾಡ್ಕೊಳ್ಬೇಕು ಎಂಬತಕ್ಕಂಥ ಆಸೆಯಲ್ಲಿರ್ತೀರಿ. ಅಲ್ಲಿ ಸ್ವಲ್ಪ ಮಟ್ಟಿಗೆ ಪರವಾಗಿಲ್ಲಪ್ಪ, ಸುಧಾರಣೆ ಆಗುತ್ತೆ. ವಿದ್ಯಾರ್ಥಿಗಳು ಮಾತ್ರ ಓದೋದ್ರ ಕಡೆ ಹೆಚ್ಚು ಗಮನ ಕೊಡಿ. ಈಗ ಓದ್ತಾ ಇರತಕ್ಕಂಥ ಮಕ್ಕಳು ಸ್ವಲ್ಪ ಜವಾಬ್ದಾರಿ ಜಾಸ್ತಿ ಬೇಕಾಗಿದೆ. ಯಾಕೆಂದರೆ ಎಕ್ಸಾಮ್ ಹಿಂದೆ ಮುಂದೆ ಅಂದಾಗ ಸ್ವಲ್ಪ ಜವಾಬ್ದಾರಿ ಇರಬೇಕು, ಹೆಚ್ಚು ಓದಬೇಕು, ಪರಿಶ್ರಮಿಸಬೇಕು. ಅದಕ್ಕೆ ಸರಿಯಾದಂಥ ರೀತಿ ನೀವು ಕ್ರಮವನ್ನು ತಗೊಳ್ಬೇಕು. ದುಡುಕಿ ತೀರ್ಮಾನ ತಂದುಕೊಳ್ಳೋದು ಬಹಳ ಬೇಗ. ಯಾವುದೇ ಕೆಲಸ ಆದರೂ ಮನಸ್ಸಿಗೆ ಬಂದ ತಕ್ಷಣ ಮಾಡಿಬಿಡ್ಬೇಕು ಅಂತ ಹೋಗ್ತೀರಿ, ಅಲ್ಲಿ ಎಡುತ್ತೀರಿ. ಸ್ವಲ್ಪ ತಾಳ್ಮೆ ತಗೊಳ್ಳಿ, ಆಲೋಚನೆ ಮಾಡಿ, ಸರಿ ಯಾವುದು ತಪ್ಪು ಯಾವುದು, ಬೇಕು ಬೇಡ ಏನು, ಇದೆಲ್ಲದರ ಬಗ್ಗೆ ಒಂದು ಚಿಂತನೆ ಮಾಡಿದ್ರೆ ಖಂಡಿತ ಒಳಿತಿದೆ. ಹಣಕಾಸಿನ ವಿಚಾರ ಲೇವಾದೇವಿ ಕೊಟ್ಟು ತೆಗೆದುಕೊಳ್ತಕ್ಕಂಥದ್ದು ಅಥವಾ ಕೊಟ್ಟ ಮಾತಿನಂತೆ ನಡ್ಕೊಳ್ಬೇಕು ಎಂಬತಕ್ಕಂಥ ಚಿಂತನೆಯಿಂದ ಒಂದು ಹೆಜ್ಜೆ ಮುಂದೆ ಹಾಕುವಂಥದ್ದು. ಏನೇ ಮಾಡಬೇಕಾದ್ರೂ ಲಾಭ ನಷ್ಟಗಳನ್ನು, ಬೇಕು ಬೇಡಗಳನ್ನು ಸರಿಯಾದ ರೀತಿ ಕ್ರಮಬದ್ಧವಾಗಿ ನಾವು ಆಲೋಚನೆ ಮಾಡಿದ್ರೆ ಮಾತ್ರ ಅದರ ಫಲಾಫಲಗಳು ಸಿಗ್ತಕ್ಕಂಥದ್ದು. ಮಾಡಬೇಕಾದ್ದು ಇನ್ನೊಂದು ಅದ್ಭುತವಾದಂಥ ಕೆಲಸ ಇದೆ. ಏನಪ್ಪ ಅಂದರೆ ತುಳಸಿಯಿಂದ ವಿಷ್ಣುಪಾದ ಮೇಲೆ ತುಳಸಿ ಇಟ್ಟು ನಮಸ್ಕಾರ ಮಾಡ್ತಕ್ಕಂಥದ್ದು. ಯಾರಾದರೂ ವಯಸ್ಸಾಗಿರ್ತಕ್ಕಂಥ ವೃದ್ಧರಿಗೆ ಸಂಪೂರ್ಣ ವಯಸ್ಸಾಗಿ ಅವ್ರು ನಡಿಲಿಕ್ಕಾಗ್ತಿಲ್ಲ, ಅಥವಾ ಅವ್ರಿಗೇನೋ ಕಷ್ಟ ಇದೆ, ಅವ್ರಿಗೇನೋ ಸಮಸ್ಯೆ ಇದೆ, ಅಥವಾ ಅವ್ರಿಗೆ ಔಷಧಿಗಳು ಬೇಕು, ಅಥವಾ ಅವ್ರಿಗೆ ಏನಾದರೂ ಒಂಥರ ನೀವು ಮಾಡೋ ಸಹಾಯದಿಂದ ಅವ್ರಿಗೊಂಚೂರು ಅನುಕೂಲ ಆಗುತ್ತೆ ಅಂದರೆ ಅಂತಹವ್ರನ್ನ ಹುಡುಕಿ ಅಂತಹವ್ರಿಗೊಂದು ಸಹಾಯ ಮಾಡಿ.
ಹುಡುಕಬೇಕು, ನೀವು ಹುಡುಕಿದ್ರೆ ಸಿಗುವಂಥದ್ದು. ಯಾಕೆಂದರೆ ನಮ್ಮ ಕರ್ಮಫಲಗಳು ಕಳಿಬೇಕಲ್ಲ, ನಮ್ಮ ಕರ್ಮಫಲ ಕಳಿಬೇಕು, ನಮ್ಮ ಬದುಕಲ್ಲಿ ಒಂದು ಸುಂದರವಾದ ಕಾಲ ಎದುರಾಗಬೇಕು. ಹಾಗೆ ಅಂತಹವರ ಹುಡುಕಿ ಇಂಥದ್ದೊಂದು ಸೇವೆ ಮಾಡಿದ್ರೆ ಅದು ಒಂದು ದೇವರಿಗೆ ನಡೆಸುವಂಥ ಸೇವೆ ಅಥವಾ ಒಂದು ಮಹಾಯಜ್ಞದಲ್ಲಿ ಪಾಲ್ಗೊಂಡಂಥದಕ್ಕಿಂತ ಹೆಚ್ಚು ಫಲ ಸಿಗ್ತಕ್ಕಂಥದ್ದು ಈ ಸೇವೆ ಆಗುತ್ತೆ. ಅದಕ್ಕೋಸ್ಕರ ತಾವು ಅನ್ಯತಾ ಭಾವಿಸ್ದಿರ ವಯಸ್ಸಾಗಿರ್ತಕ್ಕಂಥ ಹಿರಿಯರ ಪಾದ ಮುಟ್ಟಿ ನಮಸ್ಕಾರ ಮಾಡಿ ಅವ್ರಿಗೇನಾದ್ರು ಒಂಚೂರು ಸೇವೆಗಳನ್ನು ಮಾಡಿ. ಪ್ರಯಾಣ ಕಾಲದಲ್ಲಿ ಸ್ವಲ್ಪ ಹುಷಾರಾಗಿರಬೇಕು. ಯಾರಿಗಾದ್ರು ಏನಾದ್ರು ಮಾತು ಕೊಟ್ಟರೆ ಆ ಮಾತು ಆಗುತ್ತಾ, ನಾನು ಮಾಡಲಿಕ್ಕಾಗತ್ತಾ ಯೋಚನೆ ಮಾಡಬೇಕು. ಸಡನ್ನಾಗಿ ದುಡುಕಿ ಒಂದು ತೀರ್ಮಾನಕ್ಕೆ ಬರಬಾರ್ದು. ನಿಮ್ಮ ಕರಹಸ್ತದಿಂದ ಯಾರಿಗಾದ್ರೂ ಏನಾದ್ರು ವಸ್ತು ಕೊಟ್ಟರೆ, ಏನಾದ್ರು ಕೊಟ್ಟರೆ ಅದು ಪುನಃ ಕೈ ಸೇರುವಂಥದ್ದು ಸ್ವಲ್ಪ ಕಷ್ಟ ಆಗುತ್ತೆ. ಅಥವಾ ಯಾವುದಾದ್ರು ಒಂದು ಕಮಿಟ್ಮೆಂಟ್ ಆದರೆ ಆ ಕಮಿಟ್ಮೆಂಟ್ನ ಪರಿಪೂರ್ತಿ ಮಾಡಲಿಕ್ಕೆ ಆಗೋದಿಲ್ಲ. ಅಥವಾ ಅದಕ್ಕೆ ಸಂಬಂಧಪಟ್ಟಂಗೆ ಕೆಲವು ನಿಷ್ಠುರದ ಮಾತನ್ನು ಆಲಿಸಬೇಕಾಗತ್ತೆ, ಬಹಳ ಎಚ್ಚರಿಕೆ ಬೇಕಾಗುತ್ತೆ. ಒಂದು ದೇವಿಯನ್ನು ಪ್ರಾರ್ಥನೆ ಮಾಡಿ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೇಂ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಹೀಗೆ ದೇವಿಯನ್ನು ಆರಾಧನೆ ಮಾಡಿ ದೇವಿಯ ದೇವತಾ ದರ್ಶನ ಮಾಡೋದ್ರಿಂದ, ಮನೇಲಿರ್ತಕ್ಕಂಥ ನಿಮ್ಮ ಜನ್ಮದಾತೆಯ ಪಾದಮುಟ್ಟಿ ನಮಸ್ಕಾರ ಮಾಡೋದ್ರಿಂದ, ಅಥವಾ ಸಣ್ಣ ಪುಟ್ಟ ಮಕ್ಕಳಿಗೆ ಏನಾದ್ರು ತಿಂಡಿ ತಿನಿಸನ್ನು ಕೊಡೋದ್ರಿಂದ ತುಂಬ ಅನುಕೂಲವನ್ನು ಮಿತಿಪಡಿಸ್ಕೊಳ್ತೀರಿ. ಒಂದು ಸಂಭ್ರಮದಿಂದ ಯಾವುದಾದ್ರು ಒಂದು ಕಾರ್ಯಕ್ರಮಕ್ಕೆ ಬರೋದು ಅಥವಾ ಯಾವುದಾದ್ರು ಒಂದು ಯಶಸ್ಸಿನ ಬಗ್ಗೆ ಚಿಂತನೆ ಮಾಡೋದು, ಏನಾದ್ರು ಒಂದಿಷ್ಟು ಫಲಾಫಲಗಳನ್ನು ಸಿದ್ಧಿಪಡಿಸ್ಕೊಳ್ತಕ್ಕಂಥದ್ದು, ಕಾಯಕದಲ್ಲಿ ಬಹಳ ಅದ್ಭುತವಾದಂತಹ ಕೆಲಸಗಳನ್ನು ಸಿದ್ಧಿಪಡಿಸ್ಕೊಳ್ತಕ್ಕಂಥ ಅದೃಷ್ಟ ನಿಮ್ಮದು. ಆದರೆ ಸಣ್ಣ ಸಣ್ಣ ವಿಚಾರಕ್ಕೂ ಸಹಿತ ಮೂಗಿನ ತುದಿಯಲ್ಲಿ ಕೋಪ ಬರುತ್ತೆ, ಕೋಪ ಬರುತ್ತೆ, ಶಿಕ್ಷೆ ನಿಮಗೆ ನೀವು ನೀವೇ ಕೊಟ್ಕೊಳ್ತೀರಿ, ಬೇರೊಬ್ಬರು ಕೊಡೋದಿಲ್ಲ. ಪರಿಸ್ಥಿತಿ ಹೇಗೆ ಅಂದರೆ, ಅತಿಯಾದಂಥ ಕೋಪ ಬಂದರೆ ಗೋಡೆ ಗುದ್ದೋದು ಅಥವಾ ಏನಾದ್ರು ಇರ್ತಕ್ಕಂಥ ವಸ್ತುನ ಹೊಡೆದಾಕೋದು, ಕೈಲಿರ್ತಕ್ಕಂಥ ವಸ್ತುನ ಹಾಗೆ ರಪ್ಪಂತ ಆಚೆ ಬಿಟ್ಬಿಡೋದು, ಪುನಃ ಇಲ್ಲ ಅಂತ ಕಣ್ಣೀರು ಹಾಕೋದು ನೀವೇ. ಆ ಕೋಪಕ್ಕೆ ನೀವು ಈ ಥರ ಗುರಿ ಪಟ್ಟಿದ್ರೆ, ಕೋಪಕ್ಕೆ ನೀವು ಕೈಲಿರ್ತಕ್ಕಂಥ ವಸ್ತುಗಳನ್ನು ಹಾಳು ಮಾಡಿಕೊಂಡ್ರೆ ಅಥವಾ ನಿಮ್ಮ ಮನೆ ವಸ್ತುಗಳು ಕೆಲವು ಹಾಳು ಮಾಡಿಕೊಂಡ್ರೆ ಅದನ್ನು ಪುನಃ ತರೋದು ನೀವೇ ತರಬೇಕಾಗತ್ತೆ, ಯಾರು ಬೇರೆಯವ್ರು ತಂದುಕೊಡಲ್ಲ. ಅದಕ್ಕೋಸ್ಕರ ಸ್ವಲ್ಪ ತಾಳ್ಮೆ ತಗೊಳ್ಳಿ, ತಾಳ್ಮೆ ತಗೊಳ್ಳಿ. ಯಾವ ವಿಚಾರನೂ ಹೆಚ್ಚು ತಲೆಗೆ ಹಾಕ್ಕೋಬೇಡಿ, ತುಂಬ ಆಳವಾಗಿ ಯಾವುದು ಚಿಂತೆ ಮಾಡಬೇಡಿ. ಆಯಾ ಕಾಲಕ್ಕೆ ಸಂಬಂಧಪಟ್ಟಂಗೆ ಭಗವಂತ ನಿಮಗೆ ಅನುಕೂಲ ಮಾಡಿಕೊಡ್ತಾನೆ. ಆತನ ಕೃಪೆಯಿಂದ ಎಲ್ಲವನ್ನೂ ಸಹಿತ ಸಿದ್ಧಿಸ್ಕೊಳ್ತೀರಿ. ಒಳ್ಳೆಯದಾಗಲಿ, ಶುಭವಾಗಲಿ. ಬಲಗಡೆ ಮೊಣಕಾಲು ಅಥವಾ ಮೀನು ಮಾಂಸಖಂಡ ಅಥವಾ ಬಲಗಡೆ ಭುಜ, ಇದು ಗಂಡಸರಿಗೆ ಸ್ವಲ್ಪ ನೋವು ಬರುವಂಥ ಕಾಲ ಆಗುತ್ತೆ. ಹಾಗೆ ಹೆಣ್ಣು ಮಕ್ಕಳಿಗೆ ಸ್ವಲ್ಪ ಚರ್ಮಕ್ಕೆ ಸಂಬಂಧಪಟ್ಟಂಥದ್ದು, ಮುಖದಲ್ಲಿ ಸಣ್ಣ ಕಪ್ಪು ಕಲೆಗಳಾಗುವಂಥದ್ದು, ಒಂಥರ ಅಲರ್ಜಿ ಆಗೋದು, ಅಥವಾ ಚರ್ಮಕ್ಕೆ ಸಂಬಂಧಪಟ್ಟ ನೋವು ಹೆಣ್ಣು ಮಕ್ಕಳು ನೋಡ್ತೀರಿ. ಇದರ ಮಧ್ಯದಲ್ಲಿ ಹೊಟ್ಟೆಗೆ ಸಂಬಂಧಪಟ್ಟ ಸಮಸ್ಯೆನೂ ಇದೆ. ಒಂದಿಷ್ಟು ಆಹಾರ ತೊಗೊಂಡ್ರೆ ಸಮಸ್ಯೆ ಆಗುವಂಥದ್ದು ಅಥವಾ ಸರಿಯಾಗಿ ಡೈಜೆಷನ್ ಆಗದಿರ ಇರ್ತಕ್ಕಂಥದ್ದು. ಹೊಟ್ಟೆಗೆ ಸಂಬಂಧಪಟ್ಟ ಸಮಸ್ಯೆ ಯಾರು ಅನುಭವಿಸಿದ್ರು, ಯಾವುದೇ ರಾಶಿಯವರು ಅನುಭವಿಸಿದ್ರು, ಆ ದಿನ ಎಲ್ಲ ಅವ್ರಿಗೆ ಏನೋ ಒಂದು ಸಮಸ್ಯೆನೇ. ಹೊಟ್ಟೆ ಕರೆಕ್ಟಾಗಿತ್ತು ಅಂದ್ಕೊಳ್ಳಿ, ಇವತ್ತೆಲ್ಲ ಕೆಲಸಗಳು ಹ್ಯಾಪಿಯಾಗಿದ್ದಂಗೆ. ಮನೆ ದೇವರನ್ನ ಪ್ರಾರ್ಥನೆ ಮಾಡ್ತಕ್ಕಂಥದ್ದು, ನಿಂದಕರನ್ನು ಮನಸ್ಸಿಗೂ ತಂದುಕೊಳ್ಳದಿರ. ಯಾರು ಏನೇ ನಿಂದನೆ ಮಾಡಲಿ, ಯಾರು ಇಂದಲೇ ಏನೇ ಸಮಸ್ಯೆ ಆಗಲಿ, ಆದರೆ ಕಾಯುವನೊಬ್ಬ ಇದ್ದಾನಲ್ಲ, ಆತ ಭಗವಂತನ ಕೃಪೆ ನಿಮ್ಮ ರಾಶಿ ಮೇಲಿದೆ. ದೈವದ ಸಂಕಲ್ಪ ತುಂಬ ಚೆನ್ನಾಗಿದೆ, ದೇವರ ಕೃಪೆ ಅದು ಮತ್ತಷ್ಟು ಚೆನ್ನಾಗಿದೆ. ಏನೇ ಮಾಡಬೇಕಾದ್ರೂ ಒಳ್ಳೆ ಮನಸ್ಸಿನಿಂದ ಸಂಕಲ್ಪ ಮಾಡಿ, ಇಂಥ ಕೆಲಸ ಇವತ್ತಾಗಬೇಕು, ಇದು ನಾನು ಮಾಡೋದು ಕರೆಕ್ಟು, ಇದರಿಂದ ನನಗೆ ಅನುಕೂಲ ಆಗುತ್ತೆ, ಅನುಕೂಲ ಆಗಬೇಕು ಅಂತ ನೀವು ಸಂಕಲ್ಪ ಮಾಡಿ, ಖಂಡಿತ ಹೆಚ್ಚಿನ ಯಶಸ್ಸನ್ನು ತಾವು ಸಿದ್ಧಿಪಡಿಸ್ಕೊಳ್ತೀರಿ. ಎಚ್ಚರಿಕೆ ಏನಪ್ಪ ಅಂದರೆ, ಯಾರೊಬ್ಬರೊಂದಿಗೆ ಏನು ವ್ಯವಹರಿಸಬೇಕಾದ್ರೂ ಸ್ವಲ್ಪ ತಾಳ್ಮೆಯಿಂದ ವ್ಯವಹಾರ ಮಾಡ್ತಕ್ಕಂಥದ್ದು ಬಹಳ ಉತ್ತಮ. ತಾಳ್ಮೆ ಬೇಕು, ಸಮಾಧಾನ ಬೇಕು. ಆ ತೃಪ್ತಿಕರವಾದಂಥ ಬದುಕು, ನಡೆ ನಡವಳಿಕೆ ನಿಮ್ಮನ್ನು ಹೆಚ್ಚು ಚೆನ್ನಾಗಿ ಕಾಪಾಡುತ್ತೆ. ಯಾವುದು ಬೇಕು, ಯಾವುದಕ್ಕೆ ಹೆಚ್ಚು ಆದ್ಯತೆ ಕೊಡಬೇಕು, ಏನು ಮಾಡಿದ್ರೆ ಸರಿ ಹೋಗುತ್ತೆ, ಯಾವುದ್ರ ಮೇಲೆ ಇನ್ವೆಸ್ಟ್ ಮಾಡಬೇಕು, ಯಾವುದನ್ನು ಸರಿಪಡಿಸ್ಕೋಬೇಕು, ಇದ್ರ ಬಗ್ಗೆ ಚಿಂತನೆ ಮಾಡೋದಿಲ್ಲ. ಯಾವುದು ಬೇಡವೋ, ಯಾವುದರಿಂದ ತೊಂದರೆ ಆಗುತ್ತೋ, ನಾಳೆ ಇದೇನು ಸಮಸ್ಯೆ ಎದುರಾಗುತ್ತೋ ಅಂಥದ್ರ ಬಗ್ಗೆ ನಿಮ್ಮ ಚಿಂತನೆ ಇರುತ್ತೆ. ಅದಕ್ಕಿಂತ ಮುಖ್ಯವಾಗಿ ನನ್ನವರು ಅಂತ ಯಾರು ನೀವು ಹಿಂದೆ ಮುಂದೆ ಸುತ್ತಾಡ್ತಾರಲ್ಲ ಅವರಿಂದಲೇ ಸಮಸ್ಯೆ. ಯಾರೊಬ್ಬರು ನಂಬಬೇಕಾದರೂ ಒಮ್ಮೆ ಆಲೋಚನೆ ಮಾಡಿ. ಆದರೆ ಎಲ್ಲರೂ ಕೈ ಬಿಟ್ಟರು ಮೇಲೊಬ್ಬ ಇದ್ದಾನೆ, ಆತ ನಿಮ್ಮನ್ನು ಕೈ ಬಿಡೋದಿಲ್ಲ. ಭಗವಂತನ ಕೃಪೆ ಇದೆ. ಆದರೆ ಪ್ರಸ್ತುತ ನಿಮ್ಮ ಗ್ರಹಗತಿಗಳು ಸರಿ ಇಲ್ಲದ್ರಿಂದ ಈ ಮಾನಸಿಕವಾದಂತಹ ಒತ್ತಡ ಜಾಸ್ತಿ ಆಗುತ್ತೆ. ನಾನಿದ್ದೀನಿ ಅಂತ, ನಾನು ಜೊತೆಲಿದ್ದೀನಿ, ನಾನಿದ್ದೀನಿ, ನಾನೇ ಸಹಾಯ ಮಾಡ್ತೀನಿ, ಅಥವಾ ನನ್ನಿಂದ ನಾನು ನಿಮಗೆ ಬೆಳಕು ತೋರಿಸ್ತೀನಿ ಅಂತ ಬರ್ತಕ್ಕಂಥವ್ರು ಸಹಿತ ನಡುಬೀದಿಯಲ್ಲಿ ನಮ್ಮನ್ನು ಕೈ ಬಿಟ್ಟು ಹೋಗ್ತಾರೆ ವಿನಃ ಯಾರೂ ನಮ್ಮನ್ನು ಕೈ ಹಿಡಿದು ನಡೆಸೋರಲ್ಲ. ಆದರೆ ನಿಮ್ಮ ಬುದ್ಧಿ ನಿಮ್ಮ ಕೈಲಿರಬೇಕು, ನಿಮ್ಮ ಜ್ಞಾನ ನಿಮಗಿರಬೇಕು. ಅದಕ್ಕಿಂತ ಮುಖ್ಯವಾಗಿ ಏನೇ ಮಾಡಬೇಕಾದ್ರೂ ಸ್ವಲ್ಪ ತಾಳ್ಮೆ, ಸಮಾಧಾನ ಬೇಕು. ಆಗಲೇ ಕೆಲಸ ಕಾರ್ಯ ಕಾರ್ಯಸಿದ್ಧಿ ಆಗ್ತಕ್ಕಂಥದ್ದು. ಮನುಷ್ಯನ ಗ್ರಹಗತಿಗಳೇ ಹಾಗೆ. ಒಂದು ಗ್ರಹದ ದೃಷ್ಟಿಕೋನ ಸಮಂಜಸವಾಗಿದ್ದರೆ ಅದೇ ರಾಶಿ ಮೇಲೆ ಇನ್ನೊಂದು ಗ್ರಹ ಬಿದ್ದಾಗ, ಇನ್ನೊಂದು ಗ್ರಹದ ದೃಷ್ಟಿ ಇದ್ದಾಗ ಅಲ್ಲಿ ಲಾಭ ನಷ್ಟಗಳು ಎಲ್ಲವೂ ವ್ಯತ್ಯಾಸ ಆಗುತ್ತೆ. ಒಳ್ಳೆಯದಾಗಲಿ, ಶುಭವಾಗಲಿ. ಫಲಾಫಲಗಳಲ್ಲಿ ತಾವು ಅಂದುಕೊಂಡಷ್ಟು ಮಟ್ಟಿಗೆ ಅಧಿಕವಾದಂತಹ ಲಾಭವನ್ನು ಸಂಪಾದನೆ ಮಾಡ್ಕೊಳ್ಬೋದು. ಯಾರು ಏನೇ ಹೇಳಿದ್ರು ಸಹಿತ ಸರಿ ಯಾವುದು ತಪ್ಪು ಯಾವುದು ಅಂತ ಸ್ವಲ್ಪ ಆಲೋಚನೆ ಮಾಡಿ ತಾಳ್ಮೆಯಿಂದ ವರ್ತನೆ ಮಾಡಿದ್ರೆ ಯಾವ ಸಮಸ್ಯೆನೂ ಇಲ್ಲ. ನೀವು ಮಾಡುವಂಥ ಕೆಲಸ ಏನಾದ್ರು ಒಂದಿಷ್ಟು ಬದಲಾವಣೆ ತಂದುಕೊಂಡು ಅದರ ಫಲಾಫಲಗಳನ್ನು ಮತ್ತಷ್ಟು ಅದೃಷ್ಟವನ್ನು ಅಥವಾ ಅದ್ಭುತವಾಗಿ ಸಾ ಸಿದ್ಧಿಪಡಿಸ್ಕೊಳ್ಬೇಕಾದ್ರೆ ಕುಲದೇವರ ಅನುಗ್ರಹ ಖಂಡಿತ ನಿಮಗೆ ಬೇಕು. ಆ ಕುಲದೇವರ ಅನುಗ್ರಹ ಬೇಕು ಅಥವಾ ದೇವಿಯ ಪ್ರಾರ್ಥನೆ ಇರಬೇಕು, ಇಷ್ಟಾರ್ಥವನ್ನು ಸಿದ್ಧಿಪಡಿಸ್ಕೊಳ್ತಕ್ಕಂಥ ಯೋಗ ಫಲ ಬೇಕು. ಸ್ವಲ್ಪ ತಾಳ್ಮೆಯಿಂದ ವರ್ತನೆ ಮಾಡ್ತಕ್ಕಂಥದ್ದು ಬಹಳ ಉತ್ತಮ. ಹಾಗೆ ಯಾರು ಏನು ಹೇಳಿದ್ರು ಸಹಿತ ಎಲ್ಲವನ್ನೂ ಆಲಿಸಬೇಕು. ನಿಮಗೆ ಸರಿ ಅನಿಸಿದ್ದನ್ನು ಮಾತ್ರ ಅದನ್ನು ಮುಂದುವರಿಸಬೇಕು. ಹೇಳಿದ ತಕ್ಷಣ ಮತ್ತೊಬ್ಬರು ಹೇಳಿದ್ರಲ್ವಾ ಅಂತೇಳಿ ನೀವು ಆ ಕೆಲಸ ಮಾಡೋದಕ್ಕೆ ಹೊರಟ್ರೆ ಅದರಿಂದ ಮತ್ತೊಂದು ಸಮಸ್ಯೆನೇ ಎದುರಾಗುತ್ತೆ. ಅದಕ್ಕೋಸ್ಕರ ಸ್ವಂತ ಬುದ್ಧಿ ಸ್ವಂತ ಜ್ಞಾನದಿಂದ ಮಾತ್ರ ಸಾಧ್ಯ ಫಲಾಫಲಗಳನ್ನು ಸಿದ್ಧಿಪಡಿಸ್ಕೊಳ್ಳುವಂಥ ರೀತಿ. ಫಲಾಫಲಗಳಲ್ಲಿ ಏನಂದುಕೊಂಡ್ರೂ ಸಾಧ್ಯವೇ. ಆದರೆ ಸಣ್ಣ ಸಣ್ಣ ವಿಚಾರಕ್ಕೂ ಸಹಿತ ಮನಸ್ತಾಪ ಮಾಡ್ಕೊಳ್ತೀರಿ. ಮನಸ್ಸು ನೆಮ್ಮದಿಲ್ಲಂಥ ರೀತಿಯಲ್ಲಿ ಇರ್ತೀರಿ, ಅಧಿಕವಾದಂಥ ಚಂಚಲತೆಯಲ್ಲಿ ಇರ್ತೀರಿ, ಒಂದಷ್ಟು ಭಯದ ವಾತಾವರಣ ನಿಮ್ಮನ್ನು ಬಾಧಿಸ್ತಾ ಇರುತ್ತೆ. ಯಾವಾಗೋ ಮಾಡಿರ್ತಕ್ಕಂಥ ತಪ್ಪುಗಳು ಇವತ್ತೇನು ಮರುಕಳಿಸುತ್ತೋ ಎಂಬತಕ್ಕಂಥ ಆಲೋಚನೆ. ನಿಮ್ಮ ಕುಲದೇವರನ್ನು ಪ್ರಾರ್ಥನೆ ಮಾಡ್ತಾ ಯಾವುದಾದ್ರು ಒಂದು ದೇವಿ ಆಲಯಕ್ಕೋ ಅಥವಾ ಲಕ್ಷ್ಮೀ ಸಾನ್ನಿಧ್ಯಕ್ಕೋ ಅಥವಾ ವಿಷ್ಣು ಸಾನ್ನಿಧ್ಯಕ್ಕೋ ಬಂದು ತುಳಸಿಯಿಂದ ಒಂದು ಅರ್ಚನೆ ಸಂಕಲ್ಪ ಮಾಡಿಸೋದು ಭಾಳ ಉತ್ತಮ. ಇದರಿಂದ ಸಾಕಷ್ಟು ಫಲಗಳನ್ನು ತಾವು ಸಿದ್ಧಿಪಡಿಸ್ಕೊಳ್ತೀರಿ. ಒಳ್ಳೆಯದಾಗಲಿ, ಶುಭವಾಗಲಿ. ಇನ್ನು.